ಕರುಳು ಚುರ್ರೆನ್ನಿಸುತ್ತೆ ರೇಣುಕಾ ಸ್ವಾಮಿ ಕೊನೆ ಕ್ಷಣ. ಕ್ಷಮೆ ಕೇಳಿದ್ರು ಕರುಣ ಇಲ್ಲದೆ ಕಾಟೇರನ ಕ್ರೌರ್ಯ. ಬಟ್ಟೆ ಬಿಚ್ಚಿ ಥಳಿಸಿದ್ದ ಪಟ್ಟಣಗೆರೆ ಪುಡಿ ರೌಡಿಗಳು. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ. ಲಾರಿ ಮುಂದೆ ಪರಿಪರಿಯಾಗಿ ಬೇಡಿದ್ರು ಬಿಡದೆ ಥಳಿತ. ಮೊಬೈಲ್ ರಿಟ್ರೀವ್ನಿಂದ ಸಿಕ್ಕಿದೆ ಮಹತ್ವದ ಸಾಕ್ಷಿ. ಆರೋಪಿಗಳ ವಿರುದ್ಧ ಹೊರಬಿತ್ತು ಸಿಸಿ ನಂಬರ್. ಕೇಸ್ನಲ್ಲಿ Pavithra Gowda A one, Darshan A two. Gauri Ganesha ಹಬ್ಬದ ಬಳಿಕ ಬೇಲ್ ಅರ್ಜಿಗೆ ಪ್ಲಾನ್. ಇಂದು ರಾಜ್ಯ ಸಚಿವ ಸಂಪುಟ ಸಭೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯಲಿದೆ ಮೀಟಿಂಗ್. ಕೋವಿಡ್ ಅಕ್ರಮಗಳ ವರದಿ ಬಗ್ಗೆ ಮಹತ್ವದ ಚರ್ಚೆ. ನಾಳೆ ಎತ್ತಿನಹೊಳೆ ಯೋಜನೆಗೆ ಚಾಲನೆ. ಇಂದು ಸಕಲೇಶಪುರಕ್ಕೆ ಡಿಕೆಶಿ ಭೇಟಿ. ರಾತ್ರಿ ಹೋಮ ಹವನದಲ್ಲಿ ಭಾಗಿ.